ಇವತ್ತು ರೈತರ ದಿನಾಚರಣೆ ಆದ್ರೆ ಇಲ್ಲೂ ಕೂಡ ಇರ್ತೀರಿ ದಯಮಾಡಿ ರೈತನ ಅಯ್ಯೋ ಪಾಪನ ಕೇಳ್ಬೇಡ್ರಿ ಅವ್ರ ಸಿಂಪತಿ ಬೇಕಾಗಿಲ್ಲ ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕ್ ಹೌದಲ್ಲ ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದೀರ ಇವತ್ತೆಲ್ಲ ಕೋಟಿಗಟ್ಟಲೆ ಅದಕ್ಕೆ ಬೆಲೆ ಬಂದಿದೆ ದಯವಿಟ್ಟು ಮಾರ್ಕೊಳಕ್ ಹೋಗಿ ಇವತ್ತು ಜಾಗಗಳು ಮಾರ್ಕೊಂಡ್ಬಿಟ್ರೆ ನಾಳೆ ಜಾಗ ಸಿಗಲ್ಲ ಅಕ್ಕಿ ಬೆಳೆ ಹಾಕಲ್ಲ ಗೆಡ್ಡೆ ಕೆಣಸು ಜಾಗ ಇರಲ್ಲ ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ ರೈತನ ತುಂಬಾ ಗೌರವ ಕೊಡಿ ಯಾಕಂದ್ರೆ ಈಗ ನಾವು ನಿಜವಾಗ್ಲೂ ರೈತ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ಒಂದು ಚಾಪರ್ ಇರ್ತದೆ ಅವ್ರು ಆಕ್ಚುಲಿ ನನ್ ಮೇಲೆ ಓಡಾಡ್ಬೇಡ ಬರೀ ಗಾಳಿ ಓಡಾಡ್ಬೋದು ಹೌದೌಲೋ ಇವತ್ತು ಈ ಸಿನಿಮಾಗ್ ಬಂದು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದೀರ ಆಯ್ತು ಐವತ್ತಾರು ಸಿನಿಮಾ ಆಗೋಯ್ತು ನಮಗೂ ವಯಸ್ಸು ಆಗ್ತಾ ಇದೆ ಹೌದು ಒಪ್ಕೊಳ್ಳೋಣ ಏ ನಲ್ವತ್ತೇಳು ವರ್ಷ ಆಗೋಯ್ತಪ್ಪ ಆದ್ರೆ ಇವತ್ತು ಇಲ್ಲಿಗೆ ನಮ್ಮ ಚಿತ್ರರಂಗದ ತುಂಬ ದೊಡ್ಡ ದೊಡ್ಡ ಕಲಾವಿದರು ಹೀರೋಗಳು ನಮ್ಮ ಹೀರೋಗಳು ನಮ್ಮ ಕನ್ನಡ ಚಿತ್ರರಂಗದ ಹೀರೋಗಳು ಅದು ನಮ್ಮ ಟೈಗರ್ ಆಗ್ಬೋದು ಸೂರ್ಯ ಆಗ್ಬೋದು ಚಿಕ್ಕಣ ಆಗ್ಬೋದು ಜಾಯಿದ್ ಆಗ್ಬೋದು ತನ್ವೀರ್ ಆಗ್ಬೋದು ಪ್ರತಿಯೊಬ್ಬರು ಇಲ್ಲಿಗೆ ಬಂದು ಹರಿಸಿರೋದಕ್ಕೆ ಆರೈಸಿದಿಕ್ಕೆ ಅವ್ರ ಚಿರು ಅಂತ ಹೇಳ್ತೀನಿ ಹಾಗೇನೆ ಸ್ಟೇಜ್ ಮೇಲೆ ಎಲ್ಲ ಹೀರೋಯಿನ್ಗಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ನಿಮಗೆಲ್ಲ ಇಷ್ಟೊತ್ತು ಎಂಟರ್ಟೈನ್ ಮಾಡಿದ್ರು ಸೊ ಅವ್ರಿಗೂ ಕೂಡ ತುಂಬ ಥ್ಯಾಂಕ್ಸ್ ಇಡೀ ಮಂಡ್ಯ ಜೊತೆಗೆ ಒಂದೇ ಹೇಳ್ತೀನಿ ಅಣ್ಣ ನಾವು ಅವತ್ತು ಹೇಳೋದು ಒಂದೇ ಮಾತು ಅಂದ್ರೆ ಇದು ರಾಜಕೀಯವಾಗಲ್ಲ ದಯಮಾಡಿ ಬೇಜಾರ್ ಮಾಡ್ಕೊಬೇಡಿ ಯಾರು ಏನು ಹೇಳಿದ್ರು ಕೂಡ ತಾವು ಕೋಪ ಮಾಡ್ಕೊಳ್ಳಲ್ಲ ಮಾಡ್ಕೊಳಲ್ಲ ತುಂಬ ಮುಖ್ಯ ಸಿನಿಮಾ ಅಷ್ಟೇ ಮಾಡ್ತೀವಿ ಅದು ಅಪ್ಪಟ ಕನ್ನಡ ಸಿನಿಮಾನೇ ನಾನು ಮಾಡೋದು ಸಾಕು ಚೆನ್ನಾಗಿದೆ ಅಣ್ಣ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ಒಬ್ಬ ಲೂನ್ ಆದ ಓಡಾಡ್ತಿರೋ ಎತ್ಕೊಂಡ್ಬಂದ್ ಲ್ಯಾಂಬರ್ ನೀವು ಕುಡ್ಸೋ ಇದಕ್ಕಿಂತ ಯಾರಿಗೆ ಹೊರಗಡೆ ಹೋಗಿದ ತಕ್ಷಣ ಚಾಪರ ಕೊಡ್ತಾರೆ ಅಲ್ಲೂ ಕೂಡ ಅದನ್ನೇ ಸಾರ್ ನಾನು ತುಂಬಾ ಚೆನ್ನಾಗಿದ್ದೀನಿ ಎಲ್ಲಿವರೆಗೂ ನಿಮ್ಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ನನಗೆ ಆಗುತ್ತೋ ಅಲ್ಲಿವರೆಗೂ ಒಳ್ಳೆ ಸಿನಿಮಾ ಕೊಟ್ಟು ನಿಮ್ಗಳಿಗೆ ಎಂಟರ್ಟೈನ್ ಮಾಡೋಕೆ ಇಷ್ಟಪಡ್ತೀನಿ ಖಂಡಿತ ತುಂಬಾ ಪ್ರಯತ್ನ ಪಡ್ತೀನಿ ಕನ್ನಡ ಕಲಾವಿದರನ್ನ ಸ್ವಲ್ಪ ನಮ್ಮ ಸಿನಿಮಾಗಳಲ್ಲಿ ಹಾಕೊಂಡು ಅವ್ನ ಹಾಕೊಂಡು ಹೋಗೋಣ ನಮ್ಮ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ಕಲಾವಿದರು ಇದಾರೆ ಈಗ ನೋಡಿ ಮಹಾರಾಷ್ಟ್ರೀಯವ್ರ ಮಗಳು ಮೊದಲನೇ ಸರಿ ಮಾಡ್ತಾ ಇದ್ದಾರೆ ನೀವು ಮಹಾರಾಷ್ಟ್ರೀ ಎಷ್ಟು ಗೌರವ ಕೊಟ್ರಿ ಎತ್ತಿ ಬೆಳೆಸಿದ್ರಿ ಅದೇ ರೀತಿ ಅವ್ರಿಗೆಲ್ಲ ಗೌರವ ಕೊಡಿ ಬೆಳೆಸಿ ಅಂತ ಕೇಳ್ಕೊಳ್ತೀರಿ ಎಲ್ಲ ನಮ್ಮ ಕನ್ನಡ ಹೀರೋಗಳಿಗೂ ತಮ್ಮ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ಯಾಕಂದರೆ ನಾವು ಯಾವ ಪ್ಯಾನ್ ಇಂಡಿಯಾ ಮಾಡ್ತಿರೋ ಇವತ್ತು ಹೇಳ್ತಾ ಇರೋದು ಅಪ್ಪಟ ಕನ್ನಡ ಸಿನಿಮಾ ನಾವು ಮಾಡೋದು ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಹೀಗೆ ಇರಲಿ ಎಲ್ಲ ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತೀನಿ ಎಲ್ಲ ನನ್ನ ಮಂಡ್ಯ ಸೆಲೆಬ್ರಿಟಿಗಳಿಗೆ ಹತ್ಪೂರ್ವ ಧನ್ಯವಾದಗಳು ತುಂಬ ದಯಮಾಡಿ ಏನಾದ್ರು ಲೇಟ್ ಮಾಡಿದರೆ